ಡೇರಿ ಚುನಾವಣೆ ಕಾಂಗ್ರೆಸ್ ಬೆಂಬಲಿಗರು ಮೇಲುಗೈ, ಎಲ್ಲಾ ಸ್ಥಾನಗಳಲ್ಲೂ ಗೆಲುವು ಸಾಧಿಸಿದ ಸಚಿವ ಎಂಸಿಎಸ್ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ಕತ್ತರಿಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳಲ್ಲೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಗೆಲ್ಲುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಂದು ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿಗರ ಅಭ್ಯರ್ಥಿಗಳಾದ K R Vinayak Reddy, Manjunath, Imam Khan, Anjappa, Govinda Reddy, M N K S Narayanaswamy, K V Nagesh, Babureddy, Muniyanjappa, Muniyappa, Sriramareddy ಚುನಾಯಿತರಾಗಿದ್ದು, ಸಾಮಾನ್ಯ ಅಭ್ಯರ್ಥಿಗಳಾದ ಜಗದಾಂಬ, ರಾಧಮ್ಮ ವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮುನಿಕೃಷ್ಣಪ್ಪ ಘೋಷಣೆ ಮಾಡಿದ್ದಾರೆ. ಚುನಾವಣೆ ಘೋಷಣೆಯಾದ ತಕ್ಷಣ ಸಚಿವ ಎಂಸಿಎಸ್ ಬೆಂಬಲಿಗರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಲ್ಲಬಕಾಶ್, ಸುಬ್ಬಣ್ಣ, ಮುನಿರೆಡ್ಡಿ, ಗಂಗಾಧರ್, ವೆಂಕಟಸ್ವಾಮಿ, ಸೈಯದ್ ಖಾದರ್, ನಾಗೇಶ್ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಇದ್ದರು.
ವಿನ್ ಆಗಿದ್ದಾರೆ ಮತಗಳು.
ಅಷ್ಟು ಒಟ್ಟು ಒಟ್ಟು ಎಷ್ಟಿರೋ ಸರ್?
ಒಟ್ಟು ಹದಿಮೂರು ಸ್ಥಾನಗಳು. ಸಾಮಾನ್ಯ ಏಳು, ಆ, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಹಿಂದುಳಿದ ವರ್ಗ ಎ ಒಂದು, ಹಿಂದುಳಿದ ವರ್ಗ ಬಿ ಒಂದು, ಮತ್ತು ಮಹಿಳಾ ಎರಡು. ಅದು ಅವಿರೋಧವಾಗಿ ಆಯ್ಕೆಯಾಗಿದೆ.
ಎರಡು ಪೇರ್ ಸುಡ ಪಡ್ಲ.
<laughs>
ಈ ಕತ್ತರಿಗುಪ್ಪೆ ಹಾಲು ಉತ್ಪಾದಕರು ನಮ್ಮನ್ನು ಆಯ್ಕೆ ಮಾಡಿರೋದು ಅವರಿಗೆ ಮೊದಲಿಗೆ ಅವರ ಪಾದ ನಮನಗಳಿಗೆ ಶಿರಸಾವಹಿಸ್ತಾ ನಮಸ್ಕರಿಸ್ತಾ, ನಮ್ಮ ನಮ್ಮ ನಾಯಕರಾದಂಥ ಎಂ ಸಿ ಸುಧಾಕರ್ ರೆಡ್ಡಿಯವರ ಹಾದಿಯಲ್ಲಿ ನಡೆದು ಬಂದು ನಮಗೆ ಮುಖ್ಯ ಅಭಿವೃದ್ಧಿ ಅನ್ನೋದು ಏನಾದರೂ ಒಂದು ಬಂದ ಮೇಲೆ, ಈಗ ಹಿಂದಿನ ಐದು ವರ್ಷ ಅವಧಿಯಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ. ಇದುವರೆಗೂ ಐದು ವರ್ಷ ಅವಧಿಯಲ್ಲಿ ನಮ್ಮ ಗ್ರಾಮ ತುಂಬ ಹಿಂದುಳಿದಿರುವಂಥ ಗ್ರಾಮ, ಹರಿಜನರು ಗಿರಿಜನರು ಅಲ್ಪಸಂಖ್ಯಾತರು ಎಲ್ಲ ಇರುವಂಥ ಒಂದು ಗ್ರಾಮ ಆಗಿರೋದ್ರಿಂದ ನಮಗೆ ತುಂಬ ದೂರ ಒಂದು ನ್ಯಾಯಬೆಲೆ ಅಂಗಡಿ ಇತ್ತು. ಉಲ್ಲಪ್ಪನಹಳ್ಳಿ ಪಕ್ಕದ ಉಲ್ಲಪ್ಪನಹಳ್ಳಿಗೆ ಹೋಗಬೇಕಾಗಿತ್ತು ಪ್ರತಿಯೊಬ್ಬರು ಕೂಡ. ನಾವು ಆವತ್ತು ನಾನು ಅಧ್ಯಕ್ಷನಾದ ಮೇಲೆ ಎಲ್ಲರೂ ಪ್ರಯತ್ನ ಪಟ್ಟು ಒಂದು ನ್ಯಾಯಬೆಲೆ ಅಂಗಡಿ ಇದು ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕಿಸಿದೆ. ಮತ್ತು ಇನ್ನೊಂದು ಏನಾಗ್ತಾಯಿತ್ತು ಅಂದರೆ, ನಮ್ಮ ಬಿ ಎಮ್ ಸಿ ನಮ್ಗೆ ಬೇಕಾಗಿತ್ತು. ಬಿ ಎಮ್ ಸಿ ಬೇಕಾಗಿರೋದ್ರಿಂದ ಆ ಬಿ ಎಮ್ ಸಿಗೆ ನಮ್ಮ ನಿರ್ದೇಶಕರಾದಂಥ ಊಲ್ವಾಡಿ ಅಶ್ವತ್ಥನಾರಾಯಣ ಬಾಬು ಅವರು ಸುಮಾರು ಸಾರಿ ಅವ್ರನ್ನ ಕಾಡಿ ಬೇಡಿ, ಯಾಕೆಂದರೆ ಪಕ್ಕ ಪಕ್ಕದಲ್ಲೇ ಇದ್ದಾವೆ ಬಿ ಎಮ್ ಸಿಗಳು, ನಿಮ್ಗೆ ಇಲ್ಲಿ ಆಗೋದಿಲ್ಲ ಅಂದಿದ್ದಕ್ಕೋಸ್ಕರ ಕೇಳಿದಕ್ಕೆ ಅವ್ರು ತುಂಬ ಮುತುವರ್ಜಿ ವಹಿಸಿ ಕತ್ತರಿಗುಪ್ಪೆ ಗ್ರಾಮಕ್ಕೆ ಕೊಡಬೇಕು ಅಂತೇಳಿ ಇದು ಮಾಡ್ತಾಯಿದ್ರಿ. ನಮ್ಮ ಹಾಲು ಉತ್ಪಾದಕರಿಗೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಏನು ತೊಂದರೆ ಆಗ್ತಾಯಿತ್ತು ಅಂದರೆ, ನಾವು ನಮ್ಮದು ಹಾಲು ಬೇರೆ ಗ್ರಾಮಕ್ಕೆ ಹೋಗೋವಾಗ ವಾರಕ್ಕೊಂದು ಸಾರಿ ಏಯ್ಟ್ ತ್ರೀ ಅಂತೇಳಿ low N S F S N F ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು ಅಂದರೆ ನಮಗೆ ಹಾಲು ರೇಟ್ ಕಮ್ಮಿ ಬರ್ತಾಯಿತ್ತು. ಆ ದಿನಗಳಲ್ಲಿ ನಮ್ಮ ರೈತರಿಗೆ ನಮಗೇನಾದರೂ ಇದು ಬಂತಂದರೆ ಏಯ್ಟ್ ತ್ರೀ ಬಂತು ಅಂದರೆ ಐದು ರೂಪಾಯಿ ಸರ್ಕಾರದಿಂದ ಏನು ಸಹಾಯಧನ ಬರ್ತದೆ, ಆ ಸಹಾಯಧನ ಸಹಾಯಧನ ಹಾಲು ಉತ್ಪಾದಕರಿಗೆ ಬರ್ತಾ ಇರಲಿಲ್ಲ. ಒಂದು ಉದಾಹರಣೆಗೆ ಒಂದು ಹತ್ತು ಲೀಟ್ರ್ ಹಾಲು ಹಾಕೋರಿಗೆ ಒಂದು ಐವತ್ತು ರೂಪಾಯಿ ಸರ್ಕಾರದ ಸಹಾಯಧನ ಬರ್ತದೆ, ಅದು ತಿಂಗಳಿಗೊಂದು ಸಾರಿ ಸರ್ಕಾರದಿಂದ ಬರ್ತದೆ. ಅದರಲ್ಲಿ ವಂಚಿತರಾಗ್ತಾಯಿದ್ರು, ಮೂರ್ನಾಲ್ಕು ಸಾರಿ ತಿಂಗಳಲ್ಲಿ ಆಗ್ತಾಯಿತ್ತು. ಈಗ ನಾವು ಹೋದ ತಿಂಗಳು ಎಂಟನೇ ತಾರೀಕು ಇಲ್ಲಿ ಬಿ ಎಮ್ ಸಿ ಆದಾಗಲಿಂದ ಒಂದು ದಿವಸ ಕೂಡ ಜನಗಳಿಗೆ ತೊಂದರೆ ಆಗಿದೆ ಅಂತ ಒಳ್ಳೆ ಕ್ವಾಲಿಟಿ ಹಾಲು ನಾವು ಇಟ್ಟು ಕೊಡ್ತಾ ಇದ್ದೀವಿ. ನಮ್ಮ ಉತ್ಪಾದಕರಿಂದ ಸಾವಿರದ ಆರುನೂರು ಲೀಟ್ರ್ ಹಾಲು ಹೋಗ್ತಾ ಇದೆ ಎರಡು ಹೊತ್ತಿಗೂ ನಮ್ಮದು ಒಂದು ದಿವಸಕ್ಕೆ. ಇನ್ನೂ ನಾವು ನಮ್ಮ ಹಳ್ಳಿಯಲ್ಲಿ ನಮಗಿನ್ನ ಸ್ವಲ್ಪ ಈ ಅವಧಿಯಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿರೋದಕ್ಕಿಂತ ಮಾಡಿರೋದ್ರಿಂದ ನಾವಿನ್ನೂ ಒಂದು ಬ್ಯಾಂಕ್ ಮಾಡಬೇಕು. ನಾವು ಪಕ್ಕದ ಬಿಲ್ಡಿಂಗ್ ಒಂದು ತೊಗೊಂಡಿದ್ದೀವಿ ನಾವು ಈ ಅವಧಿಯಲ್ಲಿ. ಮೊದಲ ಅವಧಿಯಲ್ಲಿ ಸ್ವಲ್ಪ ಒಂದು ಹನ್ನೊಂದು ಲಕ್ಷ ದುಡ್ಡಿತ್ತು. ಅದ್ರ ಮೇಲೆ ಮತ್ತೆ ನಾವು ಶೇರ್ಕ ಬಂಡವಾಳ ಅದೆಲ್ಲ ತೊಗೊಂಡು ಬಿಲ್ಡಿಂಗ್ ತೊಗೊಂಡ್ರಿ. ಮತ್ತು ಇಲ್ಲಿ ಬಿ ಎಮ್ ಸಿ ಮಾಡಿದಾಗ ಇಲ್ಲಿ ಆಫೀಸೆಲ್ಲ ಅಭಿವೃದ್ಧಿ ಮಾಡಿದ್ರಿ. ಯಾಕೆಂದರೆ ನಾವು ಏನೇ ಮಾಡಿದ್ರು ನಮ್ಗೆ ಅಭಿವೃದ್ಧಿ ಮುಖ್ಯ. ನಮ್ಮ ನಾಯಕರ ಹಾದಿಯಲ್ಲಿ ನಾವು ಏನಾದರೂ ಅವರು ನೂರು ಮಾಡಿದ್ರೆ ನಾವೊಂದು ಪೈಸೆ ಆದರೂ ನಾವು ಅವ್ರ ಹಾದಿಯಲ್ಲಿ ನಡಿಬೇಕು ಅಂತೇಳಿ ಹೇಳಿ ಪ್ರಯತ್ನ ಮಾಡ್ತಾಯಿದ್ದೀರಿ. ಈ ಜನಗಳ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಋಣ ತೀರಿಸ್ಕೊಳ್ಳೋದಕ್ಕೆ ಇನ್ನು ನಮ್ಮ ಪಂಚಾಯತಿಗೆ ಒಳ್ಳೆ, ನಮ್ಮ ಹಾಲು ಉತ್ಪಾದಕರಿಗೆ ಒಳ್ಳೆ ರೀತಿಯಲ್ಲಿ ಹಾಲು ಬರಬೇಕು, ಒಳ್ಳೆ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತೇಳಿ ಹೇಳಿ ನನ್ನ ಮಾತುಗಳು.